ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಒಂದು ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದರಲ್ಲಿ ಏನದ ಅಂತಾರೆ, ಉತ್ಕರ್ಷಣೆ. ಉತ್ಕರ್ಷಣೆ ಎಂದರೇನು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಉತ್ಕರ್ಷಣೆ ಅಂತಂದ್ರೆ ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಂತ ಒಂದು ಕ್ರಿಯೆಗೆ ನಾವು ಏನ್ ಕರಿತೀವಿ ಅಂತಾರೆ, ಉತ್ಕರ್ಷಣೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಉತ್ಕರ್ಷಣೆ ಅಂತಂದ್ರೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಅದೇನ್ ಮಾಡ್ಬೇಕಂದ್ರೆ ಆಕ್ಸಿಜನ್ ಅನ್ನ ಪಡೆದುಕೊಳ್ಳಬೇಕು. ಆಕ್ಸಿಜನ್ ಅನ್ನು ಪಡೆದುಕೊಂಡರೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರೆ, ಉತ್ಕರ್ಷಣೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈ ಉತ್ಕರ್ಷಣೆ ಕ್ರಿಯೆಯಲ್ಲಿ ಏನದ ಅಂತಾರ, ಉತ್ಕರ್ಷಣಕಾರಿಗಳು. ಉತ್ಕರ್ಷಣಕಾರಿಗಳು ಎಂದರೇನು ಅಂತ ಹೇಳಿ ಕೇಳ್ಬೋದು. ಉತ್ಕರ್ಷಣಕಾರಿಗಳು ಅಂತಂದ್ರೆ ಉತ್ಕರ್ಷಣೆ ಕ್ರಿಯೆಯಲ್ಲಿ ಅಂದ್ರೆ ಈ ಒಂದು ಕ್ರಿಯೆಯಲ್ಲಿ ಆಕ್ಸಿಜನ್ ಅನ್ನು ಸೇರಿಸುವ ವಸ್ತುಗಳು. ಅಂದ್ರೆ ಇದು ಒಂದು ವಸ್ತು ಅದ. ಈ ಉತ್ಕರ್ಷಣೆ ಕ್ರಿಯೆಯಲ್ಲಿ ಇದು ಒಂದು ವಸ್ತು. ಈ ಒಂದು ವಸ್ತುವಿಗೆ ಯಾವ ವಸ್ತುಗಳು ಆಕ್ಸಿಜನ್ ಅನ್ನು ಸೇರಿಸ್ತಾವ, ಯಾವ ವಸ್ತುಗಳು ಆಕ್ಸಿಜನ್ ಅನ್ನ ಈ ಒಂದು ವಸ್ತುವಿಗೆ ಸೇರಿಸ್ತಾವ, ಆ ಸೇರಿಸ್ತಕ್ಕಂಥ ವಸ್ತುಗಳಿಗೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ, ಉತ್ಕರ್ಷಣಕಾರಿಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಉತ್ಕರ್ಷಣೆ ಕ್ರಿಯೆಯಲ್ಲಿ ಆಕ್ಸಿಜನ್ ಸೇರಿಸುವ ವಸ್ತುಗಳು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ, ಉತ್ಕರ್ಷಣಕಾರಿಗಳು ಅಂತ ಕರಿತೀವಿ. ಆ ಒಂದು ಉತ್ಕರ್ಷಣಕಾರಿಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಉತ್ಕರ್ಷಣಕಾರಿಗಳು ಯಾವುವು ಅಂತಂದ್ರ ಪ್ರತ್ಯಾಮ್ಲೀಯ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್, ಪ್ರತ್ಯಾಮ್ಲೀಯ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ ಮತ್ತು ಎರಡನೇದು ಆಮ್ಲೀಯ ಪೊಟ್ಯಾಸಿಯಂ ಡೈಕ್ರೋಮೇಟ್. ಆಮ್ಲೀಯ ಪೊಟ್ಯಾಸಿಯಂ ಡೈಕ್ರೋಮೇಟ್ ಇವೆರಡು ಏನವ ಅಂತಂದ್ರ ಉತ್ಕರ್ಷಣ ಕ್ರಿಯೆಯಲ್ಲಿ ಬಳಸುವ ಉತ್ಕರ್ಷಣಕಾರಿಗಳು. ಈ ಒಂದು ಉತ್ಕರ್ಷಣಕಾರಿಗಳನ್ನು ಬಳಸಿ ಆ ಒಂದು ವಸ್ತುವಿಗೆ ಆಕ್ಸಿಜನ್ ಅನ್ನ ಸೇರಿಸಲಾಗ್ತದೆ. ಅಂದ್ರ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ ಮತ್ತು ಪೊಟ್ಯಾಸಿಯಂ ಡೈಕ್ರೋಮೇಟ್ಗಳು ಏನ್ ಮಾಡ್ತಾವ ಅಂದ್ರ ಆಕ್ಸಿಜನ್ ಅನ್ನ ಸೇರಿಸ್ತಾವ, ಬೇರೆ ಒಂದು ವಸ್ತುವಿಗೆ ಆಕ್ಸಿಜನ್ ಅನ್ನು ಸೇರಿಸ್ತಾವ. ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ, ಉತ್ಕರ್ಷಣಕಾರಿಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದಕ್ಕೆ ಏನದ ಅಂತಾರ, ಯಾವಾಗ ಆ ಒಂದು ಆಕ್ಸಿಜನ್ ಸೇರಿಸೋದ್ಕಿಂತ ಮುಂಚೆ ಅದು ಆಲ್ಕೋಹಾಲ್ ಇದ್ದಾಗ ಆ ಒಂದು ಆಲ್ಕೋಹಾಲ್ಗಳನ್ನು ಅದು ಆಮ್ಲಗಳಾಗಿ ಅಂದ್ರೆ ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿ ಏನದ ಅಂತಾರೆ ಪರಿವರ್ತಿಸುತ್ತವೆ. ಅಂದ್ರೆ ಉದಾಹರಣೆಗೆ ಏನದ ಅಂತ ಈಗ CH3CH2OH ಇದು ಏನದ ಆಲ್ಕೋಹಾಲ್ ಅದ. ಈ ಒಂದು ಆಲ್ಕೋಹಾಲ್ಗೆ ಏನ್ ಮಾಡ್ತಾರ ಅಂತಾರ, ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೇಟು ಅಥವಾ ಪೊಟ್ಯಾಸಿಯಂ ಡೈಕ್ರೋಮೇಟ್ ಇವೆರಡರಲ್ಲಿ ಒಂದನ್ನ ಬಳಸಿ ಇದಕ್ಕೆ ಏನ್ ಮಾಡ್ತಾರ ಅಂತಾರ ಆಕ್ಸಿಜನ್ ಅನ್ನ ಸೇರಿಸ್ತಾರ. ಆಕ್ಸಿಜನ್ ಅನ್ನ ಸೇರಿಸಿದಾಗ ಇದು ಏನದ ಅಂತಾರ ಏನಾಗ್ಲತ್ತದ? ಆಮ್ಲವಾಗಿ ಪರಿವರ್ತನೆ ಆಗ್ಲತ್ತದ. ಅಂದ್ರ ಕಾರ್ಬಾಕ್ಸಿಲಿಕ್ ಆಮ್ಲವಾಗಿ ಏನದ ಅಂತಾರ ಪರಿವರ್ತನೆ ಆಗ್ಲತ್ತದ. ಅದಕ್ಕೆ ಏನದ ಅಂತಾರ ಈ ಉತ್ಕರ್ಷಣ ಕ್ರಿಯೆಯಲ್ಲಿ ಉತ್ಕರ್ಷಣಕಾರಿಗಳು ಆಲ್ಕೋಹಾಲ್ಗಳನ್ನು ಆಮ್ಲಗಳಾಗಿ ಏನದ ಅಂತಾರ ಪರಿವರ್ತಿಸುತ್ತವೆ. ಅದಕ್ಕೊಂದು ಸಮೀಕರಣವನ್ನ ಬರಿ ಅಂತ ಹೇಳಿ ಕೇಳ್ಬೋದು, ಅಥವಾ ಉತ್ಕರ್ಷಣ ಕ್ರಿಯೆಗೆ ಸಮೀಕರಣವನ್ನು ಬರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕು? ಸಮೀಕರಣವನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ಉತ್ಕರ್ಷಣ ಕಾರ್ಯಗಳು ಯಾವುವು ಅನ್ನೋದನ್ನ ನೋಡ್ಕೊಳ್ಬೇಕು. ಉತ್ಕರ್ಷಣ ಕಾರ್ಯ ಎಂದರೇನು ನೋಡ್ಕೊಳ್ಬೇಕು ಮತ್ತು ಉತ್ಕರ್ಷಣೆ ಎಂದರೇನು ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಸಂಕಲನ ಕ್ರಿಯೆ. ಸಂಕಲನ ಕ್ರಿಯೆ ಅಂತಂದ್ರ ಪುಡಿ ರೂಪದ ಪೆಲ್ಲಿಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕಗಳನ್ನು ಬಳಸಿ, ಈ ಕ್ರಿಯಾವರ್ಧಕಗಳು ಬಳಸಿ, ಕ್ರಿಯಾವರ್ಧಕಗಳು ಅಂತಂದ್ರೆ ಯಾವುವು? ಪೆಲಿಡಿಯಂ ಮತ್ತು ನಿಕ್ಕಲ್, ಇವೆರಡೇನವ ಅಂತಾರೆ ಕ್ರಿಯಾವರ್ಧಕಗಳು. ಆ ಕ್ರಿಯಾವರ್ಧಕಗಳನ್ನು ಬಳಸಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಅನ್ನು ಸೇರಿಸಿ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಇರ್ತಾವ, ಅದಕ್ಕೆ ಏನದ ಅಂತಾರೆ ಹೈಡ್ರೋಜನ್ ಅನ್ನು ಸೇರಿಸಿ ಅದಕ್ಕೆ ಏನದ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಸಂಕಲನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಸಂಕಲನ ಕ್ರಿಯೆ ಅಂತಾರ ಪುಡಿ ರೂಪದ ಪೆಲಿಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕಗಳನ್ನು ಬಳಸಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಅನ್ನು ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಸಂಕಲನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಕ್ರಿಯಾವರ್ಧಕಗಳು ಅಂದ್ರೆ ಯಾವುವು? ಪೆಲಿಡಿಯಂ ಮತ್ತು ನಿಕ್ಕಲ್. ಹಾಗಾದ್ರೆ ಕ್ರಿಯಾವರ್ಧಕಗಳು ಎಂದರೇನು ಅಂತ ಹೇಳಿ ಕೇಳ್ಬೋದು. ಕ್ರಿಯಾವರ್ಧಕಗಳು ಅಂತಾರ ರಾಸಾಯನಿಕವಾಗಿ ಬದಲಾವಣೆಗೊಳಪಡದೆ, ರಾಸಾಯನಿಕವಾಗಿ ಬದಲಾವಣೆಗೆ ಒಳಗಾಗದೆ ಅವೇನ್ ಮಾಡ್ತಾವ ಅಂತಾರ ಕ್ರಿಯಾದರದಲ್ಲಿ ಬದಲಾವಣೆ ತರುವ ವಸ್ತುಗಳು. ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಕ್ರಿಯಾವರ್ಧಕಗಳು ಅಂತ ಹೇಳಿ ಕರಿತೀವಿ. ರಾಸಾಯನಿಕವಾಗಿ ಬದಲಾವಣೆಗೊಳಪಡದೆ ಕ್ರಿಯಾದರದಲ್ಲಿ ಬದಲಾವಣೆ ತರುವ ವಸ್ತುಗಳು, ಅದಕ್ಕೆ ಏನದ ಅಂತಾರ ಕ್ರಿಯಾವರ್ಧಕಗಳು ಅಂತ ಹೇಳಿ ಕರಿತೀವಿ. ಈ ಒಂದು ಸಂಕಲನ ಕ್ರಿಯೆಗೆ ಏನದ ಅಂತ ಒಂದು ಸಮೀಕರಣವನ್ನ ಬರಿ ಅಂತ ಹೇಳಿ ಕೇಳ್ಬೋದು. ಆ ಸಮೀಕರಣ ಏನದ ಅಂತಾರೆ ಇದು ಸಮೀಕರಣವನ್ನು ಬರಿಬೇಕು. ಈಗ ಇದು ದ್ವಿಬಂಧದ, ದ್ವಿಬಂಧ ಇರೋದ್ರಿಂದ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಹೇಳಿ ಕರಿತೀವಿ. ಈ ಒಂದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗೆ ನಾವೇನದ ಅಂತಾರ ನಿಕ್ಕಲನ್ನ ಬಳಸಿ ಅಥವಾ ಪೆಲೆಡಿಯಂ ಕ್ರಿಯಾವರ್ಧಕವನ್ನ ಬಳಸಿ ಅದಕ್ಕೆ ಏನದ ಅಂತ ಹೈಡ್ರೋಜನ್ ಅನ್ನ ಸೇರಿಸಲಾಗ್ತದೆ. ಹೈಡ್ರೋಜನ್ ಅನ್ನ ಸೇರಿಸಿದಾಗ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅದೇನದ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತನೆ ಆಗ್ತದೆ. ಅಂದ್ರೆ ಇಲ್ಲಿ ಒಂದೇ ಏನದ ಅಂತಾರ ಬಂಧ, ಕಾರ್ಬನ್ ಕಾರ್ಬನ್ಗಳ ನಡುವೆ ಒಂದೇ ಬಂಧ, ಅದು ಪರ್ಯಾಪ್ತ ಹೈಡ್ರೋಕಾರ್ಬನ್. ಅದಕ್ಕೆ ಏನದ ಅಂತಾರೆ ಇಲ್ಲಿ ದ್ವಿಬಂಧ ಇರೋದ್ರಿಂದ ಅಪರ್ಯಾಪ್ತ ಹೈಡ್ರೋಕಾರ್ಬನ್. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತನೆ ಮಾಡ್ಬೇಕಂದ್ರ ನಿಕ್ಕಲ್, ಪುಡಿ ರೂಪದ ನಿಕ್ಕಲ್ ಅನ್ನ ಬಳಸ್ಬೋದು ಅಥವಾ ಪೆಲಡಿಯಂ ಅನ್ನ ಬಳಸಿ ಅದಕ್ಕೆ ಹೈಡ್ರೋಜನ್ ಅನ್ನ ಸೇರಿಸಲಾಗ್ತದೆ. ಆ ಹೈಡ್ರೋಜನ್ ಅನ್ನ ಸೇರಿಸೋದ್ರಿಂದ ಅದೇನಾಗ್ತದೆ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಏನದ ಅಂತಾರ ಪರಿವರ್ತನೆ ಆಗ್ತದ. ಆದ್ದರಿಂದ ಇಲ್ಲಿ ಒಂದು ಹೈಡ್ರೋಜನ್ ಮತ್ತು ಇಲ್ಲಿ ಒಂದು ಹೈಡ್ರೋಜನ್ ಅನ್ನ ಸೇರಿಸಿಂದದ.
ಸೇರಿಸಿದಾಗ ಅವಾಗ ಏನದ ಅಂತಾರ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಏನದ ಅಂತ ಪರಿವರ್ತನೆಯನ್ನ ಹೊಂದ್ತದ. ಈ ರೀತಿ ಏನದ ಅಂತ ಈ ಒಂದು ಸಮೀಕರಣವನ್ನ ಬರಿಬೇಕು. ಯಾವಾಗ ಏನದ ಅಂತಾರ ಸಸ್ಯಜನ್ಯ ಎಣ್ಣೆ ಅದೇನದ ಅಂತಾರ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಸರಪಳಿಯ ಉದ್ದ ಸರಪಳಿಯನ್ನು ಹೊಂದಿರತಕ್ಕಂಥದ್ದು. ಪ್ರಾಣಿಜನ್ಯ ಕೊಬ್ಬು ಏನದ ಅಂತಾರ ಅದು ಪರ್ಯಾಪ್ತ ಕಾರ್ಬನ್ ಸರಪಳಿಯನ್ನ ಹೊಂದಿರತಕ್ಕಂಥದ್ದು. ನಾವೇನದ ಅಂತಾರ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಜಾಹೀರಾತುಗಳಲ್ಲಿ ಏನದ ಅಂತಾರ ಕೇಳ್ತೀವಿ. ಏನಂತಂದ್ರೆ ಸಸ್ಯಜನ್ಯ ಎಣ್ಣೆಯನ್ನ ಸೇವಿಸಬೇಕು, ಏಕೆಂದರೆ ಅದು ಆರೋಗ್ಯಕರ, ಆರೋಗ್ಯಕ್ಕೆ ಯಾವುದೇ ಏನದ ಅಂತಾರೆ ಹಾನಿಯನ್ನ ಉಂಟು ಮಾಡೋದಿಲ್ಲ. ಆದ್ದರಿಂದ ಸಸ್ಯಜನ್ಯ ಎಣ್ಣೆ ಉದಾಹರಣೆಗೆ ಯಾವ್ದಂತಾರೆ ಸೂರ್ಯಕಾಂತಿ ಎಣ್ಣೆಯನ್ನ ಸೇವಿಸಬೇಕು. ಆ ಸೂರ್ಯಕಾಂತಿ ಎಣ್ಣೆಯಿಂದ ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಿಂದಾಗ ಅದು ಪಲ್ಯ ಇರ್ಬೋದು, ಬ್ಯಾಳಿ ಇರ್ಬೋದು, ಅಥವಾ ಭಜೆ, ಮಿರ್ಚಿ, ಪಕೋಡ, ಇದು ಯಾವುದೇ ಒಂದು ಆ ಒಂದು ಸೂರ್ಯಕಾಂತಿ ಎಣ್ಣೆಯಿಂದ ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನು ತಿಂದಾಗ ಅದು ನಮ್ಮ ಆರೋಗ್ಯಕ್ಕೆ ಯಾವುದೇ ಅನ್ನೋದ ಅಂತರ ಹಾನಿಯನ್ನ ಉಂಟು ಮಾಡೋದಿಲ್ಲ. ಆದ್ದರಿಂದ ಸಸ್ಯಜನ್ಯ ಎಣ್ಣೆಗಳು ಏನದ ಅಂತರ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ಎಣ್ಣೆಗಳು. ಆದ್ರೆ ಅದು ಪ್ರಾಣಿಜನ್ಯ ಕೊಬ್ಬುಗಳು ಏನದ ಅಂತಾರ ಅದು ಆರೋಗ್ಯಕ್ಕೆ ಏನದ ಅಂತಾರ ಹಾನಿಯನ್ನ ಉಂಟು ಮಾಡ್ತಕ್ಕಂಥ ಒಂದರ ಹಾನಿಕಾರಕ ಆ ಒಂದು ಕೊಬ್ಬುಗಳನ್ನ ಹೊಂದಿರತಕ್ಕಂಥ ಅದು ಪ್ರಾಣಿಜನ್ಯ ಕೊಬ್ಬುಗಳು. ಆದ್ದರಿಂದ ಏನದ ಅಂತಾರ ಆ ಒಂದು ಎಣ್ಣೆ ನಾವೇನದ ಅಂತಾರ ಅದರ ಸಂಗ್ರಹ ಯೋಗ್ಯ ಕಾಲವನ್ನು ಹೆಚ್ಚಿಗೆ ಮಾಡ್ಬೇಕಂತಾರ ಯಾವ ವಿಧಾನವನ್ನು ಬಳಸಬೇಕು ಮತ್ತು ಆ ವಿಧಾನ ಎಂದರೇನು ಮತ್ತು ಎಣ್ಣೆ ಮತ್ತು ಕೊಬ್ಬುಗಳ ವ್ಯತ್ಯಾಸವನ್ನ ನಾವೇನದ ಅಂತಾರ ತಿಳಿದುಕೊಳ್ಳೋಣ. ನೆಕ್ಸ್ಟ್ ಯಾವಾಗ ಏನದ ಅಂತಂದ್ರ ಎಣ್ಣೆಗಳ ಸಂಗ್ರಹ ಯೋಗ್ಯ ಅವಧಿಯನ್ನು ಹೆಚ್ಚಿಸುವುದು ಹೇಗೆ? ಅಂದ್ರೆ ಎಣ್ಣೆಗಳ ಸಂಗ್ರಹ ಯೋಗ್ಯ ಕಾಲವನ್ನು ಯಾವ ರೀತಿ ಅನ್ನೋದು ಅಂತಾರೆ ನಾವು ಹೆಚ್ಚಿಗೆ ಮಾಡ್ಬೋದು ಅಂತಾರೆ, ಅಥವಾ ಯಾವ ವಿಧಾನದ ಮೂಲಕ ನಾವು ಹೆಚ್ಚಿಗೆ ಮಾಡ್ಬೋದು ಅಂತಾರೆ, ಅದು ಎಣ್ಣೆಗಳ ಹೈಡ್ರೋಜನೀಕರಣ. ಈ ಒಂದು ಎಣ್ಣೆಗಳ ಹೈಡ್ರೋಜನೀಕರಣ ವಿಧಾನದಿಂದ ನಾವು ಎಣ್ಣೆಗಳ ಸಂಗ್ರಹ ಯೋಗ್ಯ ಕಾಲವನ್ನು ಅಂದ್ರೆ ಹೆಚ್ಚು ದಿನಗಳ ಕಾಲ ಬಾಳಿಕೆಗೆ ಬರುವಂತೆ ಏನ್ ಮಾಡ್ಬೋದು ಅಂತಾರೆ ಎಣ್ಣೆಗಳ ಹೈಡ್ರೋಜನೀಕರಣ ವಿಧಾನದಿಂದ ನಾವೇನದ ಅಂತ ಆ ಒಂದು ಎಣ್ಣೆಯನ್ನ ಪರಿವರ್ತನೆ ಮಾಡ್ಬೋದು. ಹಾಗಾದ್ರೆ ಎಣ್ಣೆಗಳ ಹೈಡ್ರೋಜನೀಕರಣ ಎಂದರೇನು ಅಂತ ಹೇಳಿ ಕೇಳ್ಬೋದು. ಎಣ್ಣೆಗಳ ಹೈಡ್ರೋಜನೀಕರಣ ಅಂತಾರ ಹೈಡ್ರೋಜನ್ ಅನಿಲವನ್ನು ಸೇರಿಸೋದ್ರಿಂದ ದ್ರವ ಎಣ್ಣೆಗಳು ಅಥವಾ ಕೊಬ್ಬುಗಳನ್ನು, ಅಂದ್ರೆ ದ್ರವ ರೂಪದಲ್ಲಿರ್ತಕ್ಕಂಥ ಎಣ್ಣೆಗಳಿಗೆ ಮತ್ತು ಕೊಬ್ಬುಗಳಿಗೆ ಏನದ ಅಂತಾರೆ ಹೈಡ್ರೋಜನ್ ಅನಿಲವನ್ನು ಸೇರಿಸೋದ್ರಿಂದ ಪರ್ಯಾಪ್ತ ಘನ ಕೊಬ್ಬುಗಳಾಗಿ, ಅಂದ್ರೆ ಪರ್ಯಾಪ್ತ ಘನ ಕೊಬ್ಬುಗಳಾಗಿ ಪರಿವರ್ತಿಸುವ ಕ್ರಿಯೆಗೆ, ಘನ ರೂಪದಲ್ಲಿರ್ತಕ್ಕಂಥ ಪರ್ಯಾಪ್ತ ಕೊಬ್ಬುಗಳಾಗಿ ಏನದ ಅಂತಾರ ಪರಿವರ್ತಿಸುವ ಕ್ರಿಯೆಗೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಎಣ್ಣೆಗಳ ಹೈಡ್ರೋಜನೀಕರಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಯಾವಾಗ ಏನದ ಅಂತಾರ ಆ ಒಂದು ಎಣ್ಣೆ ಮತ್ತು ಕೊಬ್ಬುಗಳ ವ್ಯತ್ಯಾಸವೇನು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಈ ಒಂದು ವ್ಯತ್ಯಾಸ ಏನದ ಅಂತಾರ 3ರಿಂದ 4 ಅಂಕಗಳಿಗೆ ಕೇಳ್ಬೋದು. ಇಲ್ಲ ಅಂತಾರೆ ಇದರಲ್ಲಿ ಮತ್ತೇನದ ಅಂತಾರೆ ಕೆಲವೊಂದು ಅಪ್ಲೈಡ್ ಪ್ರಶ್ನೆಗಳನ್ನು ಹೊಂದಿರತಕ್ಕಂಥದ್ದು, ಅನ್ವಯಿಕ ಪ್ರಶ್ನೆಗಳನ್ನು ಕೂಡ ಹೊಂದಿರತಕ್ಕಂಥದ್ದು. ಆ ಒಂದು ಪ್ರಶ್ನೆಗಳು ಕೂಡ ಏನದ ಅಂತಾರೆ ಕೇಳ್ಬೋದು. ಅದು ಯಾವ ರೀತಿ ಕೇಳ್ಬೋದು ಅನ್ನೋದನ್ನ ನಾವು ಮುಂದೆ ಏನದ ಅಂತಾರ ನೋಡುತ್ತಾ ಹೋಗೋಣ. ಯಾವಾಗ ಏನದ ಅಂತಾರ ಎಣ್ಣೆಗಳು ಮತ್ತು ಕೊಬ್ಬು, ಅದಕ್ಕೆ ವ್ಯತ್ಯಾಸ ಬರಿಬೇಕಂತಾರೆ ಟೇಬಲ್ ಹಾಕಬೇಕು. ಟೇಬಲ್ ಹಾಕಿ ಒಂದ್ ಕಡೆ ಎಣ್ಣೆಗಳು ಮತ್ತೊಂದ್ ಕಡೆ ಏನದ ಅಂತಾರ ಕೊಬ್ಬುಗಳು ಅಂತ ಹೇಳಿ ಏನದ ಅಂತಾರ ಬರೆದು, ಮೊದಲನೇ ವ್ಯತ್ಯಾಸ ಏನದ ಅಂತಾರೆ ಎಣ್ಣೆಗಳು ಅಪರ್ಯಾಪ್ತವಾಗಿದ್ದು ಸಾಮಾನ್ಯ ಉಷ್ಣತೆಯಲ್ಲಿ ಅದೇನದ ಅಂತಾರ ದ್ರವ ರೂಪದಲ್ಲಿ ಇರುತ್ತವೆ. ಅಂದ್ರೆ ಎಣ್ಣೆಗಳು ಏನದ ಅಂತಾರ ಅಪರ್ಯಾಪ್ತ ಹೊಂದಿರತಕ್ಕಂಥವು, ಅದು ಸಾಮಾನ್ಯ ಉಷ್ಣತೆಯಲ್ಲಿ ಅಂದ್ರೆ ಕೊಠಡಿ ಉಷ್ಣತೆಯಲ್ಲಿ ಅವೇನಿರ್ತಾವ ಅಂತಾರ ದ್ರವ ರೂಪದಲ್ಲಿ ಇರುತ್ತವೆ. ಅದೇ ರೀತಿ ಏನದ ಅಂತಾರ ಕೊಬ್ಬುಗಳು ಏನಿರ್ತಾವ ಅಂತಾರ ಪರ್ಯಾಪ್ತವಾಗಿದ್ದು, ಕೊಬ್ಬುಗಳು ಪರ್ಯಾಪ್ತವಾಗಿದ್ದು ಸಾಮಾನ್ಯ ಉಷ್ಣತೆಯಲ್ಲಿ ಅಂದ್ರೆ ಕೊಠಡಿ ಉಷ್ಣತೆಯಲ್ಲಿ ಅವೇನಿರ್ತಾವ ಅಂತಾರ ಘನ ರೂಪದಲ್ಲಿರುತ್ತವೆ. ಅದಕ್ಕೇನದ ಅಂತಾರ ಡಾಲ್ಡಾ ಅಂತ ಹೇಳಿ ಏನದ ಅಂತಾರ ನಾವು ಉದಾಹರಣೆಯನ್ನ ನೀಡಬಹುದು. ಆ ಒಂದು ಡಾಲ್ಡಾ ಏನದ ಅಂತಾರ ಘನ ರೂಪದಲ್ಲಿ ಇರ್ತಕ್ಕಂಥ ಅದು ಕೊಬ್ಬು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಎರಡನೇ ವ್ಯತ್ಯಾಸ ಏನದ ಅಂತಾರ ಅಪರ್ಯಾಪ್ತ ಎಣ್ಣೆಗಳು ಜೀರ್ಣಿಸುವುದು ಸುಲಭ. ಅಂದ್ರ ಅಪರ್ಯಾಪ್ತ ಎಣ್ಣೆಗಳು ಅಂದ್ರೆ ಎಣ್ಣೆಗಳು ನಾವು ಜೀರ್ಣಿಸುವುದು ಸುಲಭ. ಉದಾಹರಣೆಗೆ ಏನದ ಅಂತಾರ ಸೂರ್ಯಕಾಂತಿ ಎಣ್ಣೆ ಇರ್ಬೋದು. ಅದು ಆರೋಗ್ಯಕ್ಕೆ ಏನದ ಅಂತ ಉತ್ತಮವಾಗಿರ್ತಕ್ಕಂಥ ಎಣ್ಣೆ. ಅದು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ತಾರ ಅಂತಾರ ಆ ಒಂದು ಸೂರ್ಯಕಾಂತಿ ಎಣ್ಣೆಯನ್ನ ಸೇವನೆ ಮಾಡ್ತಾರೆ. ಆ ಒಂದು ಎಣ್ಣೆಯಿಂದ ತಯಾರು ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವಿಸ್ತಾರ. ಅದಕ್ಕೆ ಏನದ ಅಂತಾರ ಅಪರ್ಯಾಪ್ತ ಎಣ್ಣೆಗಳು ಜೀರ್ಣಿಸುವುದು ಸುಲಭ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಜೀರ್ಣಿಸುವುದು ಸುಲಭ, ಏಕೆಂದರೆ ಎಣ್ಣೆಗಳು ರಾಸಾಯನಿಕವಾಗಿ ಕ್ರಿಯಾಶೀಲವಾಗಿವೆ. ಯಾವಾಗ ಏನದ ಅಂತಾರ ಎಣ್ಣೆಗಳು ಅಪರ್ಯಾಪ್ತ, ಅವು ಜೀರ್ಣಿಸುವುದು ಸುಲಭ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಎಣ್ಣೆಗಳು ರಾಸಾಯನಿಕವಾಗಿ ಕ್ರಿಯಾಶೀಲವಾಗಿವೆ. ನೆಕ್ಸ್ಟ್ ಏನದ ಅಂತಾರ ಕೊಬ್ಬುಗಳು. ಎರಡನೇ ವ್ಯತ್ಯಾಸ, ಅಪರ್ಯಾಪ್ತ ಕೊಬ್ಬುಗಳು ನಿಧಾನವಾಗಿ ಜೀರ್ಣವಾಗುತ್ತವೆ. ಅಂದ್ರ ಅಪರ್ಯಾಪ್ತ ಕೊಬ್ಬುಗಳು ನಿಧಾನವಾಗಿ ಏನದ ಅಂತಾರೆ ಜೀರ್ಣವಾಗುತ್ತವೆ. ಆದ್ದರಿಂದ ಆಹಾರದ ಒಂದು ಪದಾರ್ಥಗಳ ತಯಾರಿಕೆಯಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರೆ ಕೊಬ್ಬು ಬಳಸೋದಿಲ್ಲ, ಅದಕ್ಕೆ ನಿಧಾನವಾಗಿ ಜೀರ್ಣವಾಗುತ್ತವೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಅದು ಏಕೆಂದರೆ ಕೊಬ್ಬುಗಳು ರಾಸಾಯನಿಕವಾಗಿ ಕಡಿಮೆ ಕ್ರಿಯಾಶೀಲವಾಗಿವೆ. ರಾಸಾಯನಿಕವಾಗಿ ಏನದ ಅಂತಾರೆ ಕಡಿಮೆ ಕ್ರಿಯಾಶೀಲವಾಗಿವೆ. ಆದ್ದರಿಂದ ಅವು ಜೀರ್ಣ ಆಗ್ಬೇಕಂತಾರ ಅದನ್ನ ನಿಧಾನಗತಿಯಲ್ಲಿ ಏನದ ಅಂತಾರೆ ಜೀರ್ಣವಾಗುತ್ತವೆ.
ನೆಕ್ಸ್ಟ್ ಎಣ್ಣೆಗಳು. ಎಣ್ಣೆಗಳದಾಗ ಏನದ ಅಂತ ಮೂರನೇ ವ್ಯತ್ಯಾಸ, ಅಪರ್ಯಾಪ್ತ ಎಣ್ಣೆಗಳು ಕಡಿಮೆ ಸಂಗ್ರಹ ಯೋಗ್ಯ ಕಾಲವನ್ನು ಹೊಂದಿವೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಅಪರ್ಯಾಪ್ತ ಎಣ್ಣೆಗಳು ಕಡಿಮೆ ಸಂಗ್ರಹ ಯೋಗ್ಯ ಕಾಲವನ್ನು ಹೊಂದಿದೆ, ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಎಣ್ಣೆಗಳು ಗಾಳಿಯಲ್ಲಿರುವ ಉತ್ಕರ್ಷಣೆಯನ್ನು ಹೊಂದಿ, ಅಂದ್ರೆ ಗಾಳಿಯಲ್ಲಿ ಉತ್ಕರ್ಷಣೆ ಹೊಂದಿ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುತ್ತವೆ. ಉತ್ಕರ್ಷಣೆ ಹೊಂದಿ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುತ್ತವೆ. ಆದ್ದರಿಂದ ಕಮಟು ವಾಸನೆಯನ್ನು ಉಂಟು ಮಾಡುತ್ತವೆ. ಹಾಗಾಗಿ ಎಣ್ಣೆಗಳು ಏನದ ಅಂತ ಬೇಗ ಕೆಡುತ್ತವೆ. ಯಾವಾಗ ಏನದ ಅಂತಾರ ಈ ಒಂದು ಅಪರ್ಯಾಪ್ತ ಎಣ್ಣೆಗಳು ಕಡಿಮೆ ಸಂಗ್ರಹ ಯೋಗ್ಯ ಕಾಲವನ್ನು ಹೊಂದಿವೆ. ಅಂದ್ರೆ ಹೆಚ್ಚು ದಿನಗಳ ಕಾಲ ಏನದ ಅಂತಾರ ಬಾಳಿಕೆಗೆ ಬರುವುದಿಲ್ಲ. ಅದು ಯಾಕೆ ಬರೋದಿಲ್ಲ ಅಂತಾರ ಎಣ್ಣೆಗಳು ಗಾಳಿಯಲ್ಲಿ ಉತ್ಕರ್ಷಣೆ ಹೊಂದಿ ಅದು ಆಕ್ಸಿಜನ್ ಅನ್ನು ಪಡೆದುಕೊಂಡಾಗ ಅವಾಗ ಏನದ ಅಂತಾರ ಕಮಟು ವಾಸನೆಯನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಎಣ್ಣೆಗಳು ಏನದ ಅಂತಾರ ಬೇಗ ಕೆಡುತ್ತವೆ. ಅದರ ಸಲುವಾಗಿ ಏನದ ಅಂತಾರ ಮನೆಯಲ್ಲಿರ್ತಕ್ಕಂಥ ಎಣ್ಣೆಗಳು ಏನ್ ಮಾಡ್ತೀವಿ ಅಂತಾರ ಮುಚ್ಚಿ ಇಡ್ತೀವಿ. ಯಾಕಂತಾರ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದು ಕಮಟುತ್ತವೆ ಮತ್ತು ವಾಸನೆ ಉಂಟು ಮಾಡ್ತವೆ. ಆದ್ದರಿಂದ ಅವು ಕೆಡ್ತವೆ. ಅದ್ರ ಸಲುವಾಗಿ ಏನದ ಅಂತ ಮುಚ್ಚನ್ನ ಇಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಕೊಬ್ಬು, ಮೂರನೇ ವ್ಯತ್ಯಾಸ, ಪರ್ಯಾಪ್ತ ಕೊಬ್ಬು ಹೆಚ್ಚು ಸಂಗ್ರಹ ಯೋಗ್ಯ ಕಾಲವನ್ನು ಹೊಂದಿದೆ. ಅಂದ್ರೆ ಹೆಚ್ಚು ಏನದ ಅಂತಾರ ಸಂಗ್ರಹ ಯೋಗ್ಯ ಕಾಲವನ್ನು ಹೊಂದಿದ್ದದ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಅದು ಏಕೆಂದರೆ ಕೊಬ್ಬುಗಳು ರಾಸಾಯನಿಕವಾಗಿ ಕಡಿಮೆ ಕ್ರಿಯಾಶೀಲವಾಗಿವೆ. ಕೊಬ್ಬುಗಳೇನದ ಅಂತಾರ ರಾಸಾಯನಿಕವಾಗಿ ಏನದ ಅಂತಾರ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಏನ್ ಮಾಡ್ತೀವಿ ಅಂತಾರ ಆ ಒಂದು ಕೊಬ್ಬುಗಳ ಸಂಗ್ರಹ ಯೋಗ್ಯ ಕಾಲ ಏನದ ಅಂತಾರ ಹೆಚ್ಚಿಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಎಣ್ಣೆಗಳು, ನಾಲ್ಕನೇ ವ್ಯತ್ಯಾಸ, ಎಣ್ಣೆಗಳು ಏನದ ಅಂತಾರ ಎಣ್ಣೆಗಳ ಸಾಗಾಣಿಕೆ ಕಷ್ಟಕರ. ಅಂದ್ರೆ ಎಣ್ಣೆಗಳನ್ನ ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನದ ಅಂತಾರ ಸಾಗಾಣಿಕೆ ಮಾಡ್ಬೇಕಂತಾರ ಅದು ಕಷ್ಟ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆ ಅಂತಂದ್ರ ಏಕೆಂದರೆ ಎಣ್ಣೆಗಳು ಸರಾಗವಾಗಿ ಏನಾಗ್ತಾವ ಅಂತಾರ ಹರಿಯುತ್ತವೆ. ಅಂದ್ರೆ ಎಣ್ಣೆಗಳು ಏನದ ಅಂತಾರ ಹರಿತವ, ಸರಳವಾಗಿ ಸರಾಗವಾಗಿ ಏನದ ಅಂತ ಹರಿತವ. ಆದ್ದರಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನದ ಅಂತ ಸುಲಭವಾಗಿ ಚಲಿಸ್ತವ. ಆದ್ದರಿಂದ ಎಣ್ಣೆಗಳ ಸಾಗಾಣಿಕೆ ಕಷ್ಟಕರ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಎಣ್ಣೆಗಳು ಸರಾಗವಾಗಿ ಏನದ ಅಂತ ಹರಿಯುತ್ತವೆ. ಅದೇ ಕೊಬ್ಬು, ನಾಲ್ಕನೇ ವ್ಯತ್ಯಾಸ ಏನದ ಅಂತಾರ ಕೊಬ್ಬುಗಳು ಘನ ಸ್ಥಿತಿಯಲ್ಲಿ ಇರೋದರಿಂದ, ಕೊಬ್ಬುಗಳೇನದ ಅಂತಾರ ಘನ ಸ್ಥಿತಿಯಲ್ಲಿ ಇರೋದ್ರಿಂದ ಸಾಗಾಣಿಕೆ ಸುಲಭವಾಗುತ್ತದೆ. ಅಂದ್ರೆ ಕೊಬ್ಬುಗಳು ಸುಲಭವಾಗಿ ಏನದ ಅಂತಾರ ಸಾಗಾಣಿಕೆ ಮಾಡ್ಬೋದು. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಕೊಬ್ಬುಗಳು ಘನ ಸ್ಥಿತಿಯಲ್ಲಿ ಇರುತ್ತವೆ. ಆದ್ದರಿಂದ ಆ ಒಂದು ಕೊಬ್ಬುಗಳನ್ನ ನಾವೇನ್ ಮಾಡ್ಬೋದು ಅಂತಾರ ಸುಲಭವಾಗಿ ಸಾಗಾಣಿಕೆಯನ್ನ ಮಾಡಬಹುದು. ನೆಕ್ಸ್ಟ್ ಆದೇಶನ ಕ್ರಿಯೆ.
ಈ ಒಂದು ಆದೇಶನ ಕ್ರಿಯೆ ಎಂದರೇನು ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಆದೇಶನ ಕ್ರಿಯೆ ಅಂತಂದ್ರೆ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ ಸೇರಿಸಲಾಗುತ್ತದೆ. ಈ ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನ ಪಲ್ಲಟಗೊಳಿಸುತ್ತದೆ. ನಾವು ಇದಕ್ಕೆ ಏನದ ಅಂತಂದ್ರ ಆದೇಶನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಆದೇಶನ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಅಂದ್ರ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಅದಕ್ಕೆ ಏನದ ಅಂತಾರ ನಾವು ಆ ಒಂದು ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ ಅನ್ನು ಸೇರಿಸಿದಾಗ ಅವಾಗ ಆ ಕ್ಲೋರಿನ್ ಏನ್ ಮಾಡ್ತಾ ಅಂತಂದ್ರ ಅದರಲ್ಲಿರ್ತಕ್ಕಂಥ ಹೈಡ್ರೋಜನ್ ಪರಮಾಣುಗಳನ್ನು ಅದು ಸ್ಥಾನ ಪಲ್ಲಟಗೊಳಿಸುತ್ತದೆ, ಅಂದ್ರೆ ಹೊರಗಡೆ ಹಾಕುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಆದೇಶನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಆದೇಶನ ಕ್ರಿಯೆಗೆ ಏನದ ಅಂತ ಒಂದು ಸಮೀಕರಣವನ್ನ ಬರೀ ಅಂತ ಹೇಳಿ ಕೇಳ್ಬೋದು. ಆ ಸಮೀಕರಣ ಏನದ ಅಂತಾರ CH4 Cl2 gives rise to CH3 Cl plus HCl. ಈಗ ಇಲ್ಲಿ ಏನದ ಅಂತಾರ ಆದೇಶನ ಕ್ರಿಯೆ ಅಂತಾರ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಈ ಒಂದು ಮೀಥೇನ್ ಇದಕ್ಕೆ ಏನದ ಅಂತಾರ ಕ್ಲೋರಿನ್ ಅನ್ನ ಸೇರಿಸಲಾಗ್ತದೆ. ಕ್ಲೋರಿನ್ ಅನ್ನು ಸೇರಿಸಿದಾಗ ಅವಾಗ ಈ ಕ್ಲೋರಿನ್ ಏನ್ ಮಾಡ್ತದ ಅಂತಾರ ಈಗ CH4 ಅದ, ಇಲ್ಲಿ ಏನದ ಅಂತಾರ CH3 ಅದ. ಇದ್ರಾಗಿಂದ ಒಂದು ಹೈಡ್ರೋಜನ್ ಏನದ ಅಂತಾರ ಅದು ಸ್ಥಾನ ಪಲಟಗೊಳಿಸಿಂದದ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಆದೇಶನ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂದ್ರೆ CH4 ಇರ್ತಕ್ಕಂಥ ಮೀಥೇನ್ಗೆ ನಾವು ಕ್ಲೋರಿನ್ ಅನ್ನು ಸೇರಿಸಿದಾಗ ಆ ಕ್ಲೋರಿನ್ ಏನ್ ಮಾಡ್ತದ ಅಂತಾರ ಆ ಮೀಥೇನ್ದಲ್ಲಿರ್ತಕ್ಕಂಥ ಒಂದು ಹೈಡ್ರೋಜನ್ ಅನ್ನ ಸ್ಥಾನ ಪಲಟಗೊಳಿಸುತ್ತದೆ. ಅದಕ್ಕೆ ನಾವೇನದ ಅಂತಾರ ಆದೇಶನ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನಿಮಗೇನದ ಅಂತಾರ ಪ್ರಶ್ನೆ ಕೇಳ್ಬೋದು, ಆದೇಶನ ಕ್ರಿಯೆ ಎಂದರೇನು ಮತ್ತು ಒಂದು ಸಮೀಕರಣವನ್ನು ಬರೀರಿ ಅಂತ ಹೇಳಿ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಸಮೀಕರಣ ಮತ್ತು ಎಂದರೇನು ಅಂತಾರ ನೋಡ್ಕೊಳ್ಬೇಕು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.